ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಕೋಲಾರ ಜಿಲ್ಲಾ ಎಸ್ ಸಿ ಎಸ್ ಟಿ ಗುತ್ತಿಗೆದಾರರ ಸಂಘ, ಕೋಲಾರ ಜಿಲ್ಲಾ ಹಿಂದುಳಿದ ವರ್ಗಗಳ ಗುತ್ತಿಗೆದಾರರ ಸಂಘ, ಎರಡೂ ಸಂಘಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಲೈಸೆನ್ಸ್ ಕಾಪಿಯನ್ನು ಸರ್ಕಾರಕ್ಕೆ ವಾಪಸ್ ಕೊಡೋ ಮುಖಾಂತರ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಮೊದಲು ಕೋಲಾರ ನಗರದ ಬಂಗಾರಪೇಟೆ ವೃತ್ತದಲ್ಲಿರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ಕೋಲಾರ ನಗರದ ಎಲ್ಲ ರಸ್ತೆಗಳಲ್ಲಿ ಬೈಕ್ ರ್ಯಾಲಿ ಮುಖಾಂತರ ಜಿಲ್ಲಾ ಕಚೇರಿಗೆ, ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ಕೊಟ್ವಿ. ಅಲ್ಲೆಲ್ಲ ಸೇರಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಲೈಸೆನ್ಸ್ಗಳನ್ನು ಕೊಟ್ಟು ಸರ್ಕಾರಕ್ಕೆ ವಾಪಸ್ ಕೊಟ್ವಿ. ಮತ್ತು ಏನು ನಮಗೆ ಮೀಸಲಾತಿ ಕೊಟ್ಟಂಥ ಆದೇಶ ಪತ್ರನ ಇವತ್ತು ಹರಿದಾಕಿದ್ವಿ. ಬಹಳ ನಾವು ನೊಂದಿದ್ದೀವಿ ಈ ಜಿಲ್ಲೆಯಲ್ಲಿ. ಕಾರಣ ಏನಂದರೆ, ಇವತ್ತು ಪ್ರತಿ ವರ್ಷ ಕೂಡ ಈ ಜಿಲ್ಲೆಯಲ್ಲಿ ಬಂದಂಥ ಅನುದಾನಗಳನ್ನು ಪ್ಯಾಕೇಜ್ ಮಾಡಿ ನಮಗೆ ಮೀಸಲಾತಿ ವಂಚನೆ ಮಾಡ್ತಾಯಿದ್ದಾರೆ. ಈಗಾಗಲೇ ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತದಲ್ಲಿ ಸುಮಾರು ಐವತ್ತು ಕೋಟಿ ಅನುದಾನ ಕೋಲಾರ ಜಿಲ್ಲೆಗೆ ಬಿಡುಗಡೆ ಮಾಡಿತ್ತು. ಈ ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮೊದಲು ಮನವಿ ಕೊಟ್ಟು ಕೂಲಂಕುಷವಾಗಿ ಅವರ ಹತ್ರ ನಾವು ಮಾತಾಡಿದ್ವಿ. ತದನಂತರ ಕೋಲಾರ ಜಿಲ್ಲಾ ಮಂತ್ರಿಗಳಾದಂಥ ಬೈರತಿ ಸುರೇಶ್ ಅವ್ರಿಗೂ ಕೂಡ ಮನವಿ ಕೊಟ್ವಿ. ಅದಾದ ಮೇಲೆ ನಜೀರಮ್ಮ ಸಾಹೇಬರು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಅಲ್ಲಿ ಕೂಡ ಈ ವಿಚಾರ ಚರ್ಚೆ ಮಾಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಮೀಸಲಾತಿ ವಂಚನೆ ಮಾಡೋದಕ್ಕೆ ನಾನು ಬಿಡೋದಿಲ್ಲ, ನಿಮ್ಗೆ ಏನು ಮೀಸಲಾತಿ ಕೊಡಬೇಕು ಅದನ್ನು ಕೊಟ್ಟೇ ಕೊಡ್ತೀನಿ ಅಂದ್ಬಿಟ್ಟು ನಮಗೆ ಭರವಸೆ ಕೊಟ್ಟರು. ಅದಾದಮೇಲೆ ಬಂದಾಗ ಯಾವುದೇ ಕಾರಣಕ್ಕೂ ಕೂಡ ಈ ಪ್ಯಾಕೇಜ್ಗಳನ್ನು ರದ್ದುಪಡಿಸಿಲ್ಲ. ಅದಕ್ಕೆಲ್ಲರೂ ಕೂಡ ನಾವು ಒಂದು ಸಭೆ ಸೇರಿ ಇವತ್ತು ಒಂದು ಪ್ರತಿಭಟನೆ ಇಟ್ಕೊಂಡಿದ್ದು.
ಸಿದ್ದರಾಮಯ್ಯನವ್ರು ಹೇಳಿದ್ರು ಕೂಡ ಯಾಕೆ ಇದು ರದ್ದು ಮಾಡಲಿಲ್ಲ?
ಸರ್, ಇಲ್ಲಿ ಏನಾಗಿದೆ ಕೋಲಾರ ಜಿಲ್ಲೆಯಲ್ಲಿ ಈಗಾಗಲೇ ಮೊದಲು ಕೂಡ ನಿಮ್ಮ ಮುಂದುಗಡೆನೇ ನೀವೇ ಒಂದು ಸಾಕ್ಷಿ ಇದ್ದಂಗೆ ಕೆ ಡಿ ಪಿ ಮೀಟಿಂಗಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾವು ಮನವಿ ಕೊಟ್ವಿ. ಏನಿವತ್ತು ಕೋಲಾರ ಜಿಲ್ಲೆಯಲ್ಲಿ ರೆಡಿ ಗ್ರಾಂಟ್ ಯಾವುದಾದ್ರು ಎಲ್ಲ ಅನುದಾನಗಳನ್ನು ಇವತ್ತು ನಿರ್ಮಿತ ಕೇಂದ್ರ ಲ್ಯಾಂಡ್ ಆರ್ಮಿಗೆ ಕೊಟ್ಟು ತನ್ನ ಆಪ್ತರಂದರೆ ನಾವು ಅವರು ಗುತ್ತಿಗೆದಾರರಾಗಿದ್ದರೆ ನಾವು ಪರವಾಗಿಲ್ಲ ಅಂದ್ಕೊಂಡೆ, ಆದರೆ ಗುತ್ತಿಗೆದಾರರು ಅಲ್ಲದವರು ಅಂತವ್ರಿಗೆ ಇವತ್ತು ಕೆಲಸ ಕೊಟ್ಟು ಅಲ್ಲಿ ರೆಡಿ ಗ್ರಾಂಟು ಅನುದಾನವನ್ನು ಅವ್ರು ಕೊಡ್ತಾ ಇದ್ದಾರೆ. ಆದರೆ ನಮ್ಗೆ ಯಾವುದೇ ರೀತಿ ಕೂಡ ಇವಾಗ ಇದಕ್ಕೂ ಕೂಡ ಲ್ಯಾಂಡ್ ಆರ್ಮಿ ನಿರ್ಮಿತ ಕೇಂದ್ರದಲ್ಲಿ ಕೆಲಸ ಕೊಟ್ಟಿಲ್ಲ. ಆದರೆ ಒಂದು ಆದೇಶ ಇದೆ, ಅಲ್ಲಿ ಕೂಡ ಗುತ್ತಿಗೆದಾರರು ಎನ್ರೋಲ್ ಮಾಡಿಕೊಂಡ್ರೆ ಕಾಮಗಾರಿ ಕ ಕೆಲಸ ಕೊಡಬೇಕಂದ್ಬಿಟ್ಟು ಆದೇಶ ಇದೆ, ಆದರೂ ಕೂಡ ಕೊಟ್ಟಿಲ್ಲ. ಈಗಾಗಲೇ ಕೂಡ ನಿಮಗೆಲ್ಲ ಗೊತ್ತಿದೆ, ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟಲ್ಲಿ ಕುರ್ಕಿಕೆರೆ ಏನು ಭ್ರಷ್ಟಾಚಾರ ಆಗಿದೆ ಆ ವಿಚಾರ ಕೂಡ ತಮ್ಗೆ ಗೊತ್ತಿದೆ. ಅದಾದಮೇಲೆ ಎಚ್ ಮಲ್ಲಂಡಳ್ಳಿ ಆಗಿರ್ಬೋದು, ಬೈರಂಡಳ್ಳಿ ಆಗಿರ್ಬೋದು, ಅವೆಲ್ಲ ಕೂಡ ಹೊರಗಿನ ಗುತ್ತಿಗೆದಾರರಂತ ಬಿ ಎಚ್ ಶಂಕರ್ ರೆಡ್ಡಿ ಮತ್ತು ಕೃಷ್ಣಾರೆಡ್ಡಿ ಅಂದ್ಬಿಟ್ಟು ಅವ್ರ ಹೆಸರದಲ್ಲಿ ಕಂಠ ಏನು ಟೆಂಡರ್ ಹಾಕ್ಕೊಂಡು ಯಾರೋ ಅದನ್ನು ಬಿಡಿಸ್ಕೊಂಡು ಯಾರು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಹೇಳೋದು ಬೇಡ, ನಿಮ್ಗೆ ಗೊತ್ತಿದೆ ವಿಚಾರ. ಮತ್ತು ಏನು ಗುತ್ತ ಲೋಕೋಪಯೋಗಿ ಇಲಾಖೆಯಲ್ಲೂ ಕೂಡ ತರಬೇತಿ ಕೇಂದ್ರ ಕಟ್ಟಡ ಕಾಮಗಾರಿ ನಾಲ್ಕು ಕೋಟಿ ರೆಡಿ ಗ್ರಾಂಟ್ ಅದು ಕೂಡ ಡೆಪಾಸಿಟ್ಟು ಕೊಟ್ಟಂಥ ಕಾಮಗಾರಿ, ಅದನ್ನು ಯಾರು ಮಾಡ್ತಾ ಇದ್ದಾರೆ ಅದು ಕೂಡ ನಿಮಗೆಲ್ಲ ಗೊತ್ತಿದೆ. ಮತ್ತು ಜಿಲ್ಲಾ ಪಂಚಾಯತಿ ನವೀಕರಣ ಎರಡು ಕೋಟಿ, ಈಗಾಗಲೇ ನೀವು ಹೋಗಿ ಬೇಕಾದರೆ ಪಂಚಾಯತಿ ಇಂಜಿನಿಯರಿಂಗ್ ಆಫೀಸನ್ನು ನವೀಕರಣ ಮಾಡ್ತಾ ಇದ್ದಾರೆ. ಇವತ್ತು ಅದೇ ಇಲಾಖೆಯಲ್ಲಿ ಒಬ್ಬ ಇಂಜಿನಿಯರ್ ಇರೋಂಥ ಡಿಪಾರ್ಟ್ಮೆಂಟಲ್ಲಿ ಅನುದಾನವನ್ನು ಇವತ್ತು ಲ್ಯಾಂಡ್ ಆರ್ಮಿಗೆ ಹಾಕೊಂಡು ಮಾಡ್ತಾ ಇದ್ದಾರೆ ಕೆಲಸ ಅಂದರೆ, ಹಂಗಾದ್ರೆ ಆ ಕಾ ಇಲಾಖೆನ ಮುಚ್ಚಿಬಿಡ್ಬೇಕಾಗಿತ್ತು. ಆ ಇಲಾಖೆಯಲ್ಲಿರೋಂಥ ಇಂಜಿನಿಯರ್ಗಳು ಏನು ಕೆಲಸ ಬೇಕು, ಸಂಬಳ ಯಾಕೆ ಬೇಕು, ಸರ್ಕಾರದ ತೆರಿಗೆ ಹಣನ ಅವ್ರಿಗೆ ಯಾಕೆ ಕೊಡಬೇಕು? ಇವತ್ತು ಆ ಇಲಾಖೆಯಲ್ಲಿದ್ದಂಥ ಒಬ್ಬ engineer double E A W ಎಲ್ಲ ಕೂಡ ಇದ್ದಾರೆ, ಅವರಲ್ಲಿ ಕೂಡ ಅದನ್ನ ನಿರ್ವಹಣೆ ಮಾಡೋದಕ್ಕೆ ಆಗದಿರೋ ಇವತ್ತು ಲ್ಯಾಂಡ್ ಆರ್ಮಿ ಮುಖಾಂತರ ಆ ಕೆಲಸನ ಮಾಡ್ತಾ ಇರೋದೆಲ್ಲ ಕೂಡ ನೀವು ಗಮನಿಸಿದ್ದೀರಿ. ಅದಕ್ಕೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಇದು ಮೂಲಕ ನಾನು ಒತ್ತಾಯ ಮಾಡ್ತೀನಿ, ನೀವೇನಾದರೂ ಕೂಡ ಅಹಿಂದ ಪರವಾಗಿ ಅಂದ್ಬಿಟ್ಟು ಹೇಳ್ತೀರಿ. ಇವತ್ತು ಅಹಿಂದ ಪರವಾಗಿದ್ದಂಥ ನಾಯಕನಿಗೆ ಇವತ್ತು ದಲಿತರು, ಹಿಂದುಳಿದ ವರ್ಗದವರು, ಎಲ್ಲ ಸಮುದಾಯದವರು ಕೂಡ, ಮೈನಾರಿಟಿ ಅವರೆಲ್ಲರೂ ಕೂಡ ಓಟ್ ಕೊಟ್ಟೋದಕ್ಕೆ ಇವತ್ತು ತಾವು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೀರಿ. ದಯವಿಟ್ಟು ಇವರು ಪರವಾಗಿ ನೀವು ನ್ಯಾಯ ಕೊಡಬೇಕಾಗಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಯಾಕಂದರೆ ಇವತ್ತು ಕೋಲಾರ ಜಿಲ್ಲೆಯ ತವರೂರು, ಹೋರಾಟಗಳ ತವರೂರಿದು.
ಈ ತವರೂರಲ್ಲಿ ಇವತ್ತು ಪ್ರಾರಂಭ ಆಗಿದೆ ಹೋರಾಟ. ಇದೇನಾದರೂ ಕೂಡ ಇದೇ ರೀತಿ ಮುಂದುವರೆದ್ರೆ ಈ ಹೋರಾಟನ ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಶಾಖೆಗಳಿಗೆ ನಾವೇ ಅವರಿಗೆ ಫೋನ್ ಮುಖಾಂತರ ತಿಳಿಸಿ ಎಲ್ಲ ಜಿಲ್ಲಾ ಶಾಖೆಗಳಿಗೂ ಕೂಡ ಜಿಲ್ಲಾಧಿಕ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಬೇಕಾಗಿ ನಾವು ಕೂಡ ಮಾನ್ಯ ರಾಜ್ಯಾಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಕರೆ ಕೊಡ್ತೀವಿ.